ಶ್ರೀ ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Mithuna Rashi February 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ. ನೀವೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಗುರೂಜಿ ಈಗ ಜನವರಿ ಮುಗಿದ ಮೇಲೆ ಫೆಬ್ರವರಿ ತಿಂಗಳು ಹೆಂಗಿರುತ್ತೆ ನಮ್ಮ ಟೈಮು, ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ನಾವೇನ್ ಪರಿಹಾರ ಮಾಡ್ಕೋಬೇಕು, ದಯವಿಟ್ಟು ಪರಿಹಾರ ತಿಳಿಸಿ, ಅಥವಾ ನಮ್ಗೆ ಏನೇನು ಒಳ್ಳೇದಾಗತ್ತೆ ಅದನ್ನು ಕೂಡ ತಿಳಿಸಿ ಅಂತ ನಿಮ್ಮೆಲ್ಲರ ಯೋಚನೆ ಇರುತ್ತೆ. 5 ಫೆಬ್ರವರಿ 2025 ಬುಧವಾರ ರಥಸಪ್ತಮಿ, ನದಿ ಸ್ನಾನ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಓಂ ಸೂರ್ಯಾಯ ನಮಃ. ಮಿಥುನ ರಾಶಿ ನೋಡಿ, ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಬುಧ, ಶುಕ್ರ ಮತ್ತೆ ಬುಧ. 11 ಫೆಬ್ರವರಿ 2025 ಮಿಥುನ ರಾಶಿಯಾಧಿಪತಿಯಾದಂತಹ ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 12 ಫೆಬ್ರವರಿ 2025 ಸೂರ್ಯ ಕೂಡ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 27 ಫೆಬ್ರವರಿ 2025 ಬುಧ ಕುಂಭ ರಾಶಿಯಿಂದ ಮತ್ತು ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಮಿಥುನ ರಾಶಿ ಜಾತಕರಿಗೆ ಏನು ಪ್ರಭಾವ ಬೀರುತ್ತೆ ಫೆಬ್ರವರಿ ತಿಂಗಳು ಅನ್ನುವಂಥ ವಿಚಾರಗಳನ್ನ ನಾನೀಗ ನಿಮಗೆ ತಿಳಿಸ್ತೀನಿ. ಈ ತಿಂಗಳಲ್ಲಿ ಮಂಗಳ ಗ್ರಹ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸಂಚಾರ. ನಿಮಗೆಲ್ಲ ಹಠ, ನಾನು ಹೇಳಿದ್ದೇ ನಡಿಬೇಕು, ನಾನು ಸಾಧಿಸ್ಬೇಕು, ಮನಸ್ಸಿನಲ್ಲಿ ಸ್ವಲ್ಪ ಕೋಪ ಕೂಡ ಇರುತ್ತೆ, ಕೋಪವನ್ನ ಕಮ್ಮಿ ಮಾಡ್ಕೊಳ್ಳಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕೋಪ ಅನ್ನೋದು ನಮ್ಮಲ್ಲಿರುವ ಪ್ರೀತಿಯನ್ನು ನಾಶ ಮಾಡುತ್ತೆ, ನಾನು ನಾನು ಅನ್ನುವಂಥದ್ದು ನನ್ನಲ್ಲಿರುವಂತಹ ಅಹಂಕಾರವನ್ನ ನಾಶ ಮಾಡುತ್ತೆ. ಅದಕ್ಕೆ ಸ್ವಲ್ಪ ಕೋಪವನ್ನ ಮಾಡ್ಕೋಬೇಡಿ. ಆದ್ರೆ ಹಠವಾದಿಗಳಾಗಿರ್ತೀರಿ, ನಾನು ಗೆಲ್ಲಬೇಕು ಅನ್ನುವಂಥ ಆಸೆಗಳಿರುತ್ತೆ, ನನ್ನ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಗಲೇ ಈಡೇರಿಸ್ಕೊಂಡ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿ ಕೂಡ ಇರುತ್ತೆ. ಹಾಗೆ ತಾಯಿಗೂ ಕೂಡ ಈ ತಿಂಗಳಲ್ಲಿ ಕೋಪ ಹೆಚ್ಚಾಗಿರುತ್ತೆ. ಆಮೇಲೆ ಮಿಥುನ ರಾಶಿ ನೀವು ಜಾತಕರಾಗಿದ್ರೆ ಯಾವುದಾದ್ರೂ ಭೂಮಿ ವಿಚಾರದಲ್ಲೂ ಕೂಡ ವಿವಾದ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ಸೂರ್ಯ ಭಾಗ್ಯಭಾವದಲ್ಲಿ ಸಂಚಾರ, ಮಂಗಳ ಗ್ರಹ ತಮ್ಮ ಜನ್ಮ ಲಗ್ನ ಅಥವಾ ಜನ್ಮ ರಾಶಿ, ನಿಮ್ದು ಜನ್ಮ ರಾಶಿನೇ ಬೇರೆ ಲಗ್ನನೇ ಬೇರೆ ಇರುತ್ತೆ, ಕೆಲವ್ರದ್ದು ರಾಶಿ ಲಗ್ನ ಎರಡು ಒಂದೇ ಇರುತ್ತೆ. ನಿಮ್ಮ ಜನ್ಮ ರಾಶಿಯಲ್ಲೇ ಮಂಗಳ ಸಂಚಾರ ಆಗ್ತಾ ಇದ್ರೆ ಶೀಘ್ರ ಕೋಪ ಬರುವಂಥದ್ದು. ಕೋಪ ಬಂದಾಗ ಯಾವುದೇ ದೊಡ್ಡ ನಿರ್ಣಯಗಳನ್ನ ಮಾಡಬಾರ್ದು, ಅವಾಗ ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ. ದುಡುಕುತನ ಬರುವಂಥದ್ದು. ನೀವು ಕೆಲವು ಸಮಯದಲ್ಲಿ ಕ್ರೂರಿಯಾಗಿ ವರ್ತಿಸ್ತೀರಿ, ಬೆಂಕಿಯಂತೆ ವರ್ತಿಸ್ತೀರಿ, ಬಹಳ ಕ್ರೂರ ಫಲ ನಿಮಗೆ ಪ್ರಾಪ್ತಿಯಾಗ್ಬೋದು. ವಿಷ ಅಥವಾ ಆಯುಧಗಳಿಂದ ತೊಂದರೆಗಳು ಉಂಟಾಗ್ಬೋದು. ತರಕಾರಿ ಹೆಚ್ಚಬೇಕಾದ್ರೆ ಅಥವಾ ಗ್ಯಾಸ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಬಹಳ ಎಚ್ಚರ. ಯಾಕಂದ್ರೆ ಆಯುಧ ಅಂದಾಗ ಚಾಕು, ಬ್ಲೇಡು ಇವೆಲ್ಲದ್ರಿಂದ ಏನಾರ ಗಾಯಗಳಾಗ್ಬೋದು. ಹಳ್ಳಿಗಳು ಹಾವು ಇರೋ ಕಡೆ ಓಡಾಡಬಾರ್ದು. ಹಾವಿನ ಕಡಿತದಿಂದ ತೊಂದರೆ ಭಯ ಎದುರಿಸ್ಬೇಕಾಗತ್ತೆ. ಅಥವಾ ಪೈಲ್ಸ್ ರೋಗ ಇದ್ರೆ ಬಹಳ ಎಚ್ಚರ. ತಾನು ಕೈಗೊಂಡ ಕಾರ್ಯಗಳಲ್ಲಿ ತುಂಬಾ ಅಡ್ಡಿಗಳು ಉಂಟಾಗತ್ತೆ. ಇನ್ನೂ ಕೆಲವರಿಗೆ ಮಿಥುನ ರಾಶಿ ಜಾತಕರಿಗೆ, ಯಾಕೆಂದ್ರೆ ದೆವ್ವ ಭೂತಗಳಿಂದನೂ ಕೂಡ ತೊಂದರೆಗಳಾಗತ್ತೆ. ಹೇಗೆ ಅಂದ್ರೆ ಮನುಷ್ಯನ ಮರಣದ ನಂತರ ಪ್ರೇತ, ಅದನ್ನೇ ಭೂತ ದೆವ್ವ ಅನ್ನುವಂಥದ್ದು, ಆ ಪ್ರೇತ ಬಾಧೆ ಉಂಟಾಗ್ಬೋದು. ಸಂಬಂಧಿಕರ ಇಂದ ಬೇರೆ ಆಗುವಂಥದ್ದು, ಅನಾಗರಿಕ ಜನರಿಂದ ತೊಂದರೆ ಆಗುವಂಥದ್ದು, ಅಪರಾಧಿಗಳಿಗೆ ಸಿಕ್ಕಿಕೊಳ್ಳುವ ಸಾಧ್ಯತೆಗಳು, ಜ್ವರ ಏನಾದ್ರೂ ಬಂದು ಬಳಲುವ ಸಾಧ್ಯತೆಗಳಿದೆ. ಅದಕ್ಕೆ ಮಿಥುನ ರಾಶಿ ಜಾತಕರು ಎಚ್ಚರ. ಆದ್ರೆ ನಿಮಗೆ ಹಠ ಇರುತ್ತೆ, ಛಲ ಇರುತ್ತೆ, ನಾನು ಚೆನ್ನಾಗಾಗ್ಬೇಕು ಅನ್ನೋದಿರುತ್ತೆ. ಆ ಹಠ ಛಲದಿಂದ ನೀವು ಗೆಲ್ಲುವ ಸಾಧ್ಯತೆಗಳು ಕೂಡ ಇರುತ್ತೆ. ಎಷ್ಟೇ ಕಾಯಿಲೆ ರೋಗ ಬಂದ್ರೂ ಕೂಡ ವಿಜಯವನ್ನ ನೀವು ಪಡಿತೀರಾ ಮಿಥುನ ರಾಶಿ ಜಾತಕರು. ಆಮೇಲೆ ಸೂರ್ಯ ಕೂಡ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಹಠಮಾರಿತನ ಇರುತ್ತೆ. ಹಠಮಾರಿತನ, ಅತಿ ಹೆಚ್ಚು ಹಠಮಾರಿತನ ಒಳ್ಳೇದಲ್ಲ. ನಾನು ಎಂಬ ಅಹಂ ಕೂಡ ಹೆಚ್ಚಾಗ್ಬೋದು, ಅದು ಸರಿ ಸರಿ, ಅದು ಬೇಡ. ಸ್ವಲ್ಪ ಸಂಕಲ್ಪ ಶಕ್ತಿ ಸ್ವಲ್ಪ ಕಡಿಮೆ ಆಗ್ಬೋದು. ಯಾಕೋ ನನ್ನ ಟೈಮೇ ಚೆನ್ನಾಗಿಲ್ಲ, ಯಾಕೋ ನನ್ನ ಅದೃಷ್ಟನೇ ಚೆನ್ನಾಗಿಲ್ಲ ಅನ್ನುವಂತಹ ಅನುಭವ ಮಿಥುನ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಉಂಟಾಗತ್ತೆ. ಶುಕ್ರ ನಿಮಗೆ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ ಕೂಡ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಸ್ವಲ್ಪ ಶತ್ರುಗಳಿಂದ ಭಯ ಇರುತ್ತೆ, ಎಚ್ಚರ. ಆ ವೃತ್ತಿಯಲ್ಲಿ ತೊಂದರೆ ಆಗ್ಬೋದು, ವ್ಯಾಪಾರದಲ್ಲಿ ನಷ್ಟ ಆಗ್ಬೋದು. ವೃತ್ತಿ ಎಂದಾಗ ಅದು ಸ್ತ್ರೀಯರಿಂದ ಏನಾದ್ರು ತೊಂದರೆಗಳು ಉಂಟಾಗ್ಬೋದು, ಬೆನ್ನು ಅಥವಾ ಕತ್ತು ನೋವು ಉಂಟಾಗ್ಬೋದು. ಸಮಾಜದಲ್ಲಿ ತಮ್ಮ ಹೆಸರನ್ನ ಕೆಡಿಸಿಕೊಳ್ಳುವ ಸಾಧ್ಯತೆಗಳಿದೆ ಮಿಥುನ ರಾಶಿ ಜಾತಕರು ಎಚ್ಚರ. ಆಮೇಲೆ ಬುಧ ಕೂಡ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಾನೆ, ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅನೇಕ ವಿಧವಾದ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಕೈಗೊಂಡ ಕಾರ್ಯಗಳಲ್ಲಿ ಬಹಳ ವಿಘ್ನಗಳು, ಚರ್ಮ ವ್ಯಾಧಿ ಇರೋರು ಬಹಳ ಎಚ್ಚರವಾಗಿರ್ಬೇಕು. ಪಿತ್ತ ವ್ಯತ್ಯಾಸ ಆಗಿ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬೋದು. ಗುರಿ ಇಲ್ಲದ ಪ್ರಯಾಣಗಳು, ಯಾವುದೇ ಕಾರ್ಯಗಳು ಮಾಡಿದ್ರೆ ವಿಘ್ನ ಉಂಟಾಗುವ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಉಂಟಾಗತ್ತೆ ಮಿಥುನ ರಾಶಿ ಜಾತಕರಿಗೆ. ಆದ್ರೆ ಏನೇನು ಶುಭ ಫಲಗಳು ಉಂಟಾಗುತ್ತೆ? ಗುರು ನೋಡಿ ವ್ಯಯಭಾವದಲ್ಲಿರೋದ್ರಿಂದ, ದೈವ ಕಾರ್ಯಗಳನ್ನ ಹೆಚ್ಚು ಮಾಡೋದ್ರಿಂದ ಏನೇನಾಗುತ್ತೋ ನೆಗೆಟಿವ್ ಎಫೆಕ್ಟ್ ಅದು ಕಡಿಮೆ ಆಗುತ್ತೆ. ದೇವರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಗುರುಜಿ, ನನಗೆ ಯಾವ ತಿಂಗಳು ಒಳ್ಳೇದಾಗಿಲ್ಲ, ಮಿಥುನ ರಾಶಿ ನಾನು ಹುಟ್ಟಿರೋದೇ ಬೇಜಾರು, ಆ ತರ ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇದ್ರೆ ನಿಮ್ಮ ಜನ್ಮ ಜಾತಕ ತೋರಿಸಿ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಿದೆ ಅಂತ ನನಗೆ ತೋರಿಸಿ, ಆಮೇಲೆ ನಿಮ್ಗೆ ಯಾವ ಗ್ರಹದಿಂದ ನಿಮ್ಗೆ ಹೆಚ್ಚು ನೆಗೆಟಿವ್ ಎಫೆಕ್ಟ್ ಫಲಪ್ರಾಪ್ತಿ ಆಗ್ತಿದೆ ಅನ್ನೋದನ್ನ ಕಂಡುಹಿಡಿದು ಅದಕ್ಕೆ ಪರಿಹಾರವನ್ನು ಕೂಡ ನಾನು ತಿಳಿಸ್ತೀನಿ. ಇಲ್ಲ ಪ್ರಾರಬ್ಧ ಕರ್ಮ ಏನಿದೆ, ಯಾಕೆ ನಿಮ್ಗೆ ಇಷ್ಟೊಂದು ತೊಂದರೆ ಆಗ್ತಿದೆ ಅನ್ನೋದನ್ನು ಕೂಡ ನಿಮ್ಮ ಜನ್ಮ ಜಾತಕವನ್ನ ತೋರಿಸಿದಾಗ ನಾವು ಖಂಡಿತವಾಗ್ಲೂ ಮಿಥುನ ರಾಶಿಯವರಿಗೆ ಪರಿಹಾರವನ್ನ ಕೊಡ್ಬೋದು. ಆಮೇಲೆ ಗುರು ವ್ಯಯಭಾವದಲ್ಲಿದ್ದಾಗ ತೀರ್ಥಕ್ಷೇತ್ರಗಳ ದರ್ಶನ ಮತ್ತೆ ನದಿ ಸ್ನಾನ ಈ ತರ ಮಾಡೋದ್ರಿಂದನೂ ಕೂಡ ನಿಮಗೆ ನೆಗೆಟಿವ್ ಎಫೆಕ್ಟ್ ಹೋಗಿ, ಯಾಕಂದ್ರೆ ನಾವೇನು ಕೊಡ್ತೀವೋ ಪ್ರಕೃತಿಗೆ ಅದು ನಮಗೆ ವಾಪಸ್ಸಾಗಿ ಪ್ರಕೃತಿ ನಮಗೆ ವಾಪಸ್ಸಾಗಿ ಕೊಡುತ್ತೆ. ನೀವು ಒಳ್ಳೇದನ್ನ ಮಾಡ್ತಾ ಹೋಗಿ, ದಾನ ಧರ್ಮಗಳನ್ನ ಮಾಡ್ತಾ ಹೋಗಿ, ನಿಮಗೆ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಆಮೇಲೆ MNC ಕಂಪ್ನಿಗಳಲ್ಲಿ, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಅಥವಾ ಕಾಲ್ ಸೆಂಟರ್ಗಳಲ್ಲಿ ಅಥವಾ ಅಮೇರಿಕಾ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಲೇ ಆಫ್ ಉಂಟಾಗ್ಬೋದು, ಕೆಲಸವನ್ನ ಕೆಲವರು ಕಳ್ಕೋಬಹುದು. ಆದ್ರಿಂದ ಅದಾಗೋಕ್ಕಿಂತ ಮೊದಲೇ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಅದಕ್ಕೇನ್ ಸೂಕ್ತ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನೀವು ತೋರಿಸ್ಬೇಕಾಗತ್ತೆ. ಆಮೇಲೆ ಇದಕ್ಕೇನ್ ಪರಿಹಾರ ಮಾಡ್ಕೋಬೇಕು ಅಂದಾಗ ದೇವರ ದೇವ ಮಹಾದೇವ ಈಶ್ವರ, ಅದಕ್ಕೆ ಓಂ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ನಿಮ್ಗೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ನೀವು ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳ್ತೀನಿ. ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಶಾಂತಿ, ಉತ್ತಮ ಆರೋಗ್ಯ, ನಿಮ್ಗೆಲ್ಲ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.